Hi hello friends, welcome to Vaishnavi kitchen vlogs. Friends, ನಾನಿವತ್ತು ಐದೇ ಐದು ನಿಮಿಷದಲ್ಲಿ ಅಲಸಂದಿ ಕಾಳು ಪಲ್ಯನ ಹೆಂಗೆ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ಕೊಡ್ತೀನಿ ರೀ. ಬರ್ರಿ ಹಂಗಿದ್ರೆ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿಲಿ, ನನ್ನ ಒಂದು ಬೌಲ್ನಷ್ಟು ಏನಂದ್ರೆ ಅಲಸಂದಿ ಕಾಳನ್ನ ರಾತ್ರಿನ ನೆನೆ ಹಾಕಿದ್ದೆ ರೀ. ಈಗ ಬೆಳಗ್ಗೆ ಟೈಮ್ ನೀವು ಒಂದು ನಾಲ್ಕು ತಾಸು ಇದನ್ನು ನೆನೆ ಹಾಕಿದ್ರು ಸಾಕು. ನೋಡ್ರಿ, ಇಲ್ಲಿ ಚಲೋದ್ನಂಗೆ ನೆನಿತಾವ. ಈ ನೆನೆದಿದ್ದ ಕಾಳನ್ನ ನಾವು ಸೈಡಿಗೆ ತೆಗೆದಿಟ್ಕೊಳ್ಳೋಣ. ಈಗ ಒಂದು ಸಣ್ಣ ಕುಕ್ಕರ್ ತೊಗೊಂಡೇನಿ ರೀ ನಾನು. ಇದಕ್ಕೆ ಇಲ್ಲಿ ಒಂದು ಎರಡರಿಂದ ಮೂರು ಸ್ಪೂನಷ್ಟೇ ಎಣ್ಣೆ ಹಾಕ್ಕೊಳತ್ತೀನಿ. ಎಣ್ಣೆ ನೋಡಿ ಹಾಕೋರಿ, ನಿಮ್ಗೆ ಎಷ್ಟು ಬೇಕಂತ ಹೇಳಿ. ಕಾಳು ಎಷ್ಟಿರ್ತಾವೆ ನೋಡ್ಕೊಂಡು ಹಾಕೋರಿ. ನಾನು ಇಲ್ಲಿ ಒಂದು ಬೌಲ್ನಷ್ಟಿಗೆ ಒಂದು ಮೂರು ಸ್ಪೂನಷ್ಟೇ ತೊಗೊಂಡೇನಿ. ಈಗ ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ರೀ. ಸಣ್ಣಾಗಿ ಕಟ್ ಮಾಡಿ ಇದಕ್ಕೆ ಹಾಕ್ಕೊಂಡು ಚಲೋತ್ನಂಗೆ ಕೈ ಆಡಿಸ್ಕೋಬೇಕು. ಫುಲ್ ಫ್ರೈ ಆಗಬೇಕು. ಸ್ವಲ್ಪನೂ ಏನಂದ್ರೆ ಹಸಿ ವಾಸನೆ ಇರ್ಲಾರ್ದಂಗೆ ಫ್ರೈ ಮಾಡ್ಕೋಬೇಕು. ಇದು ಈರುಳ್ಳಿ ಚಲೋತ್ನಂಗೆ ಫ್ರೈ ಆಗ್ಬೇಕಂದ್ರೆ ಉಪ್ಪು ಹಾಕೊಳತ್ತೀನಿ ರೀ. ಇದು ಒಂದು ಟ್ರಿಕ್ ಅಂತಲೇ ಅನ್ಕೋಬೋದು. ಈರುಳ್ಳಿ ಫುಲ್ ಫ್ರೈ ಆಗ್ಬೇಕು, ಚಲೋತ್ನಂಗೆ ಬೇಗ ಫ್ರೈ ಆಗ್ಬೇಕಂದ್ರೆ ಸ್ವಲ್ಪ ಉಪ್ಪನ್ನು ಹಾಕೋಬೇಕಾಗುತ್ತೆ. ಮತ್ತು ಇಲ್ಲಿ ನಾನಿಲ್ಲಿ ಅರ್ಶಿಣ ಪುಡಿನ ಹಾಕ್ಕೊಳತ್ತೀನಿ ರೀ. ಭಾಳ ಅಂದ್ರೆ ಭಾಳ ಫಾಸ್ಟಾಗಿ ಮಾಡ್ಕೊಳ್ಬೋದು. ಮತ್ತು ಅರ್ಜೆಂಟ್ ಇದ್ದಾಗ ಒಂದು ಐದು ಐದು ನಿಮಿಷದಾಗ ಮಾಡ್ಕೊಬೋದು ನೋಡಿರಿ ಈ ಪಲ್ಯನ. ಈಗ ನಾನೊಂದು ಸ್ವಲ್ಪ ಮಸಾಲ ಪೌಡ್ರ್ ಹಾಕೊಳತ್ತೀನಿ. ಇದು ಮನೆಯಲ್ಲೇ ಮಾಡಿರುವಂಥ ಮಸಾಲ ಪೌಡರ್. ಇದ್ರದ್ದು ಬೇಕಂದ್ರೆ ನಾನು ಲಿಂಕ್ ಎಂಡ್ ಸ್ಕ್ರೀನಿಗೆ ಹಾಕಿರ್ತೀನಿ, ನೀವು ಚೆಕ್ ಮಾಡ್ಕೊರಿ. ನೆಕ್ಸ್ಟ್ ಇಲ್ಲಿ ಗ್ರೀನ್ ಚಿಲ್ಲಿ ಪೇಸ್ಟ್ ಅಂದ್ರೆ ಹಸಿ ಖಾರ ರೀ. ಇದು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂತಲೇ ಹೇಳ್ಬೋದು. ಇದೊಂದು ಮಾಡಿಟ್ಕೊಂಡ್ರೆ ಮಸ್ತ್ ಮಸ್ತ್ ಅಡುಗೆ ಮಾಡ್ಕೊಬೋದು ರೀ, ಪಲ್ಯ ಮಾಡ್ಕೊಬೋದು, ಹಂಗನೂ ತಿನ್ಬೋದು ಇದನ್ನ. ಇದನ್ನು ಕೂಡ ನಾನು ಎಂಡ್ ಸ್ಕ್ರೀನಿಗೆ ಹಾಕಿರ್ತೀನಿ, ಚೆಕ್ ಮಾಡ್ಕೊರಿ. ನೆಕ್ಸ್ಟ್ ಇದನ್ನ ಚಲೋ ಹೊತ್ನಂಗೆ ಕೈಯಾಡಿಸ್ಬೇಕು. ಇದ್ರೊಳಗೆಲ್ಲ ಬೆಳ್ಳುಳ್ಳಿ ಹಾಕಿರೋದ್ರಿಂದ ಘಮ ಮಸ್ತ್ ಬರ್ತೈತೆ ನೋಡ್ರಿ. ಜಾಸ್ತಿ ಏನು ಮಸಾಲೆ ಬೇಡ ಬೇಡ. ನೆಕ್ಸ್ಟ್ ಒಂದು ಸಣ್ಣ ಟೊಮೆಟೊನ ಸಣ್ಣದಾಗಿ ಹೆಚ್ಚಿ ಹಾಕೊಳಕತ್ತೀನಿ. ಇದನ್ನೂ ಅಷ್ಟೇ ರೀ, ಚಲೋ ಹೊತ್ನಂಗೆ ಫ್ರೈ ಮಾಡ್ಕೊರಿ. ಇದೆಲ್ಲನೂ ಚಲೋ ಹೊತ್ನಂಗೆ ಫ್ರೈ ಆಗ್ಬೇಕು ಎಣ್ಣೆ ಒಳಗೆ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಲಾರ್ದ ನೋಡಾತ್ತೀರಿ, ಹಂಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊರ್ಲ. ಬಾಜು ಒಂದು ಬೆಲ್ ಐಕನ್ ಇರ್ತೈತಿ, ಅದನ್ನೂ ಪ್ರೆಸ್ ಮಾಡಿ. ನಾನು ಹಾಕಿರೋ ವಿಡಿಯೋಸ್ ನಿಮ್ಗೆ ಮೊದಲು ನೋಟಿಫಿಕೇಷನ್ ಬರ್ತಾವೆ. ಇಂಟ್ರೆಸ್ಟಿಂಗ್ ವಿಡಿಯೋಸ್ನ ನಾನು ಶೇರ್ ಮಾಡ್ತೀನಿ, ತಪ್ಪದೆ ವಿಡಿಯೋಸ್ನ ನೋಡಿರಿ. ನೆಕ್ಸ್ಟ್ ಈಗ ನೆಂದಿದ್ದ ಕಾಳು ಏನಿದಾವಲ್ರಿ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚಲೋ ಹೊತ್ನಂಗೆ ಮಿಕ್ಸ್ ಮಾಡ್ಕೊಂಡ್ರಿ. ನೋಡ್ರಿ, ಇಲ್ಲಿ ಐದೈದು ನಿಮಿಷದಾಗ ನಾವು ಅಲಸಂದಿ ಕಾಳು ಪಲ್ಯನ ಮಾಡ್ಕೊಬೋದು. ಇದೇ ಥರ ನಾವು ಎಲ್ಲ ಕಾಳದು ಪಲ್ಯನ ಮಾಡ್ಕೊಬೋದು, ಐದು ನಿಮಿಷದಾಗ ಮಾಡ್ಕೊಬೋದು ರೀ. ಇದಕ್ಕೆ ಸ್ವಲ್ಪ ಅಂದ್ರೆ ಸ್ವಲ್ಪ ನೀರು ಹಾಕೊಳತ್ತೀನಿ, ಭಾಳ ಹಾಕೋಬೇಡ್ರಿ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಇಷ್ಟ ನೋಡ್ರಿ ಪಲ್ಯ. ಈಗ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊರಿ ಇದನ್ನ. ಮತ್ತು ಉಪ್ಪು ಖಾರ ನೋಡ್ಕೊರಿ, ಬೇಕಂದ್ರೆ ಎಕ್ಸ್ಟ್ರಾ ನೀವು ಬೇಕಂದ್ರೆ ಹಾಕ್ಕೊಳ್ಬೋದು. ಇಷ್ಟೇ ರೀ. ನೆಕ್ಸ್ಟ್ ಏನು ಮಾಡಬೇಕಪ್ಪ ಅಂದ್ರೆ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ಭಾಳ ಅಲ್ಲ ರೀ, ಎರಡು ಎರಡು ವಿಷಲ್, ಭಾಳ ಅಂದ್ರೆ ಮೂರು ವಿಷಲ್, ಸ್ವಲ್ಪ ಸಾಫ್ಟ್ ಆಗಬೇಕಂದ್ರೆ ಮೂರು ವಿಷಲ್ ಮಾಡ್ಕೋರಿ. ಇಷ್ಟ ನೋಡಿರಿ, ಪಟ್ ಅಂತ ಹೇಳಿ ಐದು ನಿಮಿಷದಾಗ ನಾವು ಪಲ್ಯನ ರೆಡಿ ಮಾಡಿಬಿಡ್ಬೋದು ನೋಡಿರಿ. ಮಸ್ತ್ ಅಂದ್ರೆ ಮಸ್ತ್. ಈ ಬಿಸಿ ಬಿಸಿ ರೊಟ್ಟಿ ಜೊತೆ ಹಚ್ಕೊಂಡು ತಿಂದ್ರೆ ಎಷ್ಟು ರುಚಿ ಅಂತೀರಿ, ಅಷ್ಟು ಮಸ್ತ್. ಮತ್ತು ಏನಂದ್ರೆ ಚಪಾತಿ ಜೊತೆನೂ ಮಸ್ತ್ ಕಾಂಬಿನೇಷನ್ ಅನ್ಬೋದು. ಅನ್ನ ಬ್ಯಾಳೆ ಸಾರು ಜೊತೆ ಸೈಡ್ ಡಿಶ್ ಆಗಿನೂ ಸೂಪರ್ ಇರ್ತೈತಿ. ನೀವು ಮಾಡ್ಕೊರಿ ಮತ್ತು ಹೆಂಗಾಗೈತಿ ಅಂತ ಹೇಳಿ ನಂಗೆ ಕಮೆಂಟ್ನಾಗ ಬರುತ್ತೆ ಸುಮ್ಮನೆ ಒಟ್ಟು ಮರಿಬೇಡ್ರಿ. ನೆಕ್ಸ್ಟ್ ಒಂದು ಚಲೋ ರೆಸಿಪಿ ಅಥವಾ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.